ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ನಿಮಗೆ ಬೆಚ್ಚಿ ಬೀಳಿಸುವ ಮತ್ತು ಭಯದ ವಾತಾವರಣ ಸೃಷ್ಟಿಸುತ್ತಿರುವ ಇಸ್ರೇಲ್ ಮತ್ತು ಇರಾನ್ ಯುದ್ಧದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಮುಖ್ಯವಾಗಿ ಮಧ್ಯಪೂರ್ವದಲ್ಲಿ ಉದ್ವಿಗ್ನತೆ ತೀವ್ರಗೊಳ್ಳುತ್ತಿದ್ದಂತೆ ಇಸ್ರೇಲ್ ಮತ್ತು ಇರಾನ್ ಸಂಘರ್ಷವು ಮಹತ್ವದ ತಿರುವು ತಲುಪಿದೆ. ಇರಾನ್ನ ಅಣು ಆಕಾಂಕ್ಷೆಗಳನ್ನು ಸಂಪೂರ್ಣವಾಗಿ ಕುಸಿಯಿಸಲು ಅಮೆರಿಕ ನಿಖರವಾದ ಹಿನ್ನಡೆ ನೀಡಬೇಕೆಂದು ಇಸ್ರೇಲ್ ವಿನಂತಿಸಿದೆ. ಇಸ್ರೇಲ್ ಅಮೆರಿಕದ ತ್ವರಿತ ಹಸ್ತಕ್ಷೇಪವನ್ನು ಏಕೆ ಒತ್ತಾಯಿಸುತ್ತಿದೆ ಎಂಬ ಪ್ರಶ್ನೆ ಇಡೀ ಜಾಗತಿಕ ಮಾಧ್ಯಮಗಳಲ್ಲಿ ಪ್ರತಿಧ್ವನಿಸುತ್ತಿದೆ. ಇದರ ಉತ್ತರ ಇರಾನ್ನ ದೃಢವಾದ ಅಣುಸೌಲಭ್ಯಗಳ ಮೇಲೆ ನಿಂತಿದೆ. ಸೇನಾ ತಜ್ಞರಿಂದಾದ ನಿಖರ ಮಾಹಿತಿ ಮತ್ತು ತಾಜಾ ವರದಿಗಳೊಂದಿಗೆ ಈ ಸ್ಫೋಟಾತ್ಮಕ ಸನ್ನಿವೇಶವನ್ನು ನಾವು ಇಂದು ವಿಶ್ಲೇಷಿಸೋಣ. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ವರದಿಗಳಲ್ಲೇನು ಬರುತ್ತಿದೆ ಎಂದರೆ, ಇಸ್ರೇಲ್ ಅಮೆರಿಕನ ಸಹಾಯವಿಲ್ಲದೆ ಇರಾನ್ ಅಣುಸಂಸ್ಥೆಗಳನ್ನೆಲ್ಲ ನಾಶ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದೆ. ಕಾರಣವೇನೆಂದರೆ, ಇರಾನ್ ತನ್ನ ಅಣುಸೌಲಭ್ಯಗಳನ್ನು ಅನೇಕ ಸ್ಥಳಗಳಲ್ಲಿ ಭದ್ರವಾಗಿ ನಿರ್ಮಿಸಿದೆ. ಇವುಗಳಲ್ಲಿ ಕೆಲವನ್ನು ಇಸ್ರೇಲ್ ಯಶಸ್ವಿಯಾಗಿ ಗುರಿಯಾಗಿಸಿಕೊಂಡಿದ್ದರೂ, ಅಂತಾರಾಷ್ಟ್ರೀಯ ಅಣುಶಕ್ತಿಯ ಏಜೆನ್ಸಿ ತಜ್ಞರು ಹಲವಾರು ಕೇಂದ್ರಗಳು ಗಂಭೀರ ಹಾನಿಗೆ ಒಳಗಾಗಿದೆ ಎಂದು ದೃಢಪಡಿಸಿದ್ದಾರೆ. ಪ್ರಮುಖ ಗುರಿ ಎಂದರೆ ಫೋರ್ದೋ ಅಣುಸೌಲಭ್ಯ. ಇದು ಪರ್ವತದೊಳಗೆ ನಿರ್ಮಿತವಾದ ಭೂಗತ ಯುರೇನಿಯಂ ಸಂಸ್ಕರಣಾ ಘಟಕ. ಇದನ್ನು ನಾಶ ಮಾಡಲು ಅಗತ್ಯವಿರುವ ಬಾಂಬ್ ಇಸ್ರೇಲ್ ಬಳಿ ಇಲ್ಲ. ಅದು ಮಾತ್ರ ಅಮೆರಿಕದ ಜಿಬಿಯು-57 ಎಂಬ ಮುಂದಿನ ತಲೆಮಾರಿನ ಬಂಕರ್ ಬಸ್ಟರ್ ಬಾಂಬ್. ಜಿಬಿಯು-57 ಬಾಂಬ್ ಒಂದು ಸಾಮಾನ್ಯ ಬಾಂಬ್ ಅಲ್ಲ. ಈ ತಂತ್ರಜ್ಞಾನವನ್ನು ಮೊದಲ ಬಾರಿಗೆ ಯುದ್ಧದ ಸಂದರ್ಭದಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಬಹುಪಾಲು ತೂಕ ಸುಮಾರು 13,000 ಕಿಲೋಗ್ರಾಂ. ಸ್ಫೋಟಕ ಅಲ್ಲ, ಇದು ಭದ್ರವಾದ ಕಟ್ಟಡಗಳಲ್ಲಿ ತೊಳೆಯಲು ತಯಾರಿಸಲಾದ ಭಾರೀ ಡ್ರಿಲ್ಲಿಂಗ್ ಬಾಂಬ್. ಈ ಬಾಂಬ್ ಅನ್ನು ಅಮೆರಿಕದ ಬಿ-2 ಸ್ಪಿರಿಟ್ ಬಾಂಬರ್ ಎನ್ನುವ ರಹಸ್ಯ ವಿಮಾನದಿಂದ ತಲುಪಿಸಲಾಗುತ್ತದೆ. ಈ ಬಾಂಬ್ 60 ಮೀಟರ್ ಗಟ್ಟಿಯಾದ ಕಾಂಕ್ರೀಟ್ನೊಳಗೆ ತಲುಪುತ್ತವೆ. ಎರಡನೇ ಬಾಂಬ್ ಅದೇ ಶಾಫ್ಟ್ಗೆ ಬೀಳಿಸಿ 1.5 ಕಿಲೋಮೀಟರ್ ಆಳಕ್ಕೆ ತಲುಪಿಸಿ ಆಂತರಿಕ ಸ್ಫೋಟದಿಂದ ಸಂಪೂರ್ಣ ನಾಶಪಡಿಸುತ್ತದೆ. ಫಾಕ್ಸ್ ನ್ಯೂಸ್ ವರದಿ ಪ್ರಕಾರ ಬಿ-2 ಬಾಂಬರ್ ವಿನ್ಯಾಸವನ್ನು ಒಂದು ದೊಡ್ಡ ಹಕ್ಕಿಯ ರೂಪದಲ್ಲಿ ವಿವರಿಸಲಾಗಿದೆ. ಈ ವಿಮಾನಗಳು ಅಮೆರಿಕ ನಿಯಂತ್ರಣದಲ್ಲಿರುವ ಮೂಲ ವಿಮಾನ ನಿಲ್ದಾಣಗಳಲ್ಲಿ ಮಾತ್ರ ಇರುತ್ತವೆ. ಇವು ಗಲ್ಫ್ ಪ್ರಾಂತ್ಯದಲ್ಲಿ ಇಲ್ಲ ಎಂಬುದು ಈ ಮಿಷನ್ಗಳ ನಿಖರತೆಯನ್ನು ತೋರಿಸುತ್ತದೆ. ಇಸ್ರೇಲ್ ಮತ್ತು ಅಮೆರಿಕ ಸಮರ ಯೋಜನೆಗಳಲ್ಲಿ ಜಿಬಿಯು-57 ಮೂಲಕ ಫೋರ್ಡೋವ್ ಅನ್ನು ಸಂಪೂರ್ಣ ನಾಶ ಮಾಡಿದರೆ ಇರಾನ್ ಅಣು ಪ್ರಯತ್ನಗಳಿಗೆ ಅಂತ್ಯ ಸಿಗುವುದು. ಈವರೆಗೆ ಇಸ್ರೇಲ್ ಹಲವಾರು ಅಣುಶಾಸ್ತ್ರಜ್ಞರನ್ನು, ಅಧಿಕಾರಿಗಳನ್ನು ಗುರಿಯಾಗಿಸಿ ಹತ್ಯೆಗೈದಿದೆ. ಈಗ ಜಿಬಿಯು-57 ಮಿಷನ್ ಅಂತಿಮ ಘಾತಕವಾಗಬಹುದು. ಆದರೆ ಅಮೆರಿಕ ಹಿಂಜರಿದರೆ ಇಸ್ರೇಲ್ ಬಿ-2 ಪ್ಲಾನ್ ಎಂಬ ಬಿ ಪ್ಲಾನ್ ಹೊಂದಿದೆ. ಇದು ಗಂಭೀರ ಭೂಗತ ಸೌಲಭ್ಯಗಳ ಮೇಲೆ ಬಾಂಬ್ ಎಸೆಯುವಿಕೆ, ನಂತರ ಪ್ಯಾರಾಶೂಟ್ ಮೂಲಕ ಕಮಾಂಡೋಗಳನ್ನು ಕಳಿಸಿ ಸ್ಫೋಟಕ ಸಿದ್ಧತೆ ಮಾಡಿ ಸ್ಥಳವನ್ನು ನಾಶ ಮಾಡುವ ಸಾಹಸಿಕ ತಂತ್ರ. ಈ ತಂತ್ರ ಇಸ್ರೇಲ್ನ ತೀವ್ರ ನಿರ್ಧಾರವನ್ನು ತೋರಿಸುತ್ತದೆ. ಇದರಿಂದ ಅರಿವಾಗುವುದು ಏನೆಂದರೆ, ಇರಾನ್ ಇಸ್ರೇಲ್ನ ತಂತ್ರದ ನಿಖರತೆಯನ್ನು ತೀವ್ರವಾಗಿ ತಗ್ಗೆಚ್ಚರಿಸಿತ್ತು. ಈಗಾಗಲೇ ನಡೆಯಿರುವ ಹಠಾತ್ ದಾಳಿ ಈ ಸಂಗತಿಯನ್ನು ಸ್ಪಷ್ಟವಾಗಿ ತೋರಿಸಿವೆ. ಇರಾನ್ ಅಧಿಕಾರಿಗಳು ಈ ಗಂಭೀರತೆ ಅರಿತು ಅಮೆರಿಕ ಹಸ್ತಕ್ಷೇಪಿಸಬಾರದೆಂದು ಮನವಿ ಮಾಡುತ್ತಿದ್ದಾರೆ.
ಏಕೆಂದರೆ B-2 bomber ಹಾಗೂ ಜಿಬಿಯು-57 ಬಾಂಬ್ನ ನಾಶಕಾರಿ ಶಕ್ತಿ ಅವರಿಗೆ ತಿಳಿದಿದೆ. ಈ ಮಿಷನ್ಗಳಲ್ಲಿ 4 ಮತ್ತು 5 ಎಸ್ಕಾರ್ಟ್ ವಿಮಾನಗಳು ಪಾಲ್ಗೊಳ್ಳುತ್ತವೆ. ಪ್ರತಿಯೊಂದು ಚಲನೆ ಪೂರ್ವನಿಯೋಜಿತವಾಗಿರುತ್ತದೆ. ಅಮೆರಿಕದ ಸೇನೆಯ ಪ್ರಮುಖ ಅಧಿಕಾರಿ ಜನರಲ್ ಮೈಕೆಲ್ ಕುರಿಲ್ಲಾ ಘೋಷಿಸಿದ್ದಾರೆ, "ನಾವು ಯಾವ ಸಮಯದಲ್ಲಾದರೂ ಮುನ್ನಡೆಯಲು ಸಿದ್ಧರಿದ್ದೇವೆ." ಈ ಹೇಳಿಕೆಯ ಅರ್ಥವೇನೆಂದರೆ, ಅಮೆರಿಕದ ಸೇನೆ ಇರಾಕ್ನ ಗಡಿಯಿಂದ ಇರಾನ್ಗೆ ಪ್ರವೇಶಿಸುವ ಸಾಧ್ಯತೆಯೂ ಇದೆ. ಇಸ್ರೇಲ್ ಈಗಾಗಲೇ ಆಕಾಶದ ಮೇಲೆ ಆಧಿಪತ್ಯ ಹೊಂದಿದೆ. ಇರಾನ್ನ ವೈಮಾನಿಕ ಪ್ರತಿರೋಧ ಕ್ಷಮತೆ ದುರ್ಬಲವಾಗಿದೆ. ಇರಾನ್ನ ಅಣು ಕಾರ್ಯಕ್ರಮವು ದಶಕಗಳಿಂದ ಜಾಗತಿಕ ಚಿಂತೆಗಳ ಕೇಂದ್ರವಾಗಿದ್ದು, ಅದು ಇಸ್ರೇಲ್ ಮಾತ್ರವಲ್ಲ, ಇಡೀ ಜಾಗತಿಕ ಸ್ಥಿರತೆಗೆ ಧಕ್ಕೆಯಾಗುತ್ತದೆ. ಫೋರ್ದೋವ್ ಘಟಕವು ಪರ್ವತದೊಳಗೆ ನಿರ್ಮಾಣವಾಗಿರುವುದರಿಂದ ಸಾಮಾನ್ಯ ದಾಳಿಗಳಿಂದ ಉಳಿಯುವ ಉದ್ದೇಶವಿತ್ತು. ಆದರೆ ಜಿಬಿಯು-57 ಜ್ಞಾನದ ಹೆಗ್ಗುರುತು ಯಾವುದೇ ರಾಷ್ಟ್ರ ಅಣು ದಾಳಿ ಯತ್ನಿಸಿದರೆ ಅದರ ಪ್ರಭಾವವನ್ನು ಎದುರಿಸಲೇಬೇಕೆಂಬ ಸಂದೇಶವಾಗುತ್ತದೆ. ಇದು ಇರಾನ್ನೊಳಗಿನ ಸಮಸ್ಯೆಗಳಿಗೂ ಕಾರಣವಾಗಬಹುದು. ನ್ಯೂಕ್ಲಿಯರ್ ಆಂಬಿಷನ್ಗೆ ಬಳಸಿರುವ ಸಂಪತ್ತು ತೈಲ ಮತ್ತು ನೈಸರ್ಗಿಕ ವನರಾಶಿಗಳ ಶ್ರೇಷ್ಠತೆಯ ಬಳಕೆಗೆ ಹೋಗಿ ದೇಶವನ್ನು ಪ್ರಗತಿಯ ಬದಲು ಬಿಕ್ಕಟ್ಟಿಗೆ ತಳ್ಳಿದೆ. ಇದರಿಂದ ಸಾರ್ವಜನಿಕ ಅಸಮಾಧಾನ ಉಲ್ಬಣಗೊಳ್ಳುವ ಸಾಧ್ಯತೆ ಇದೆ. ಇಸ್ರೇಲ್ಗೂ ಇದು ಜೀವ ಮತ್ತು ಮರಣದ ಪ್ರಶ್ನೆಯಾಗಿದೆ. ಮುಂದಿನ 48 ಗಂಟೆಗಳು ನಿರ್ಣಾಯಕವಾಗಿವೆ. ಅಮೆರಿಕ ತನ್ನ B-2 ಬಾಂಬರ್ಗಳನ್ನು ಉಪಯೋಗಿಸುತ್ತದೆಯೇ ಅಥವಾ ಇಸ್ರೇಲ್ ತನ್ನ B-2 plan ಅಸ್ತ್ರಗೊಳಿಸುತ್ತದೆಯೇ? ಈ ನಿರ್ಧಾರ ಇರಾನ್ನ ಅಣುಆಶೆಗಳ ಅಂತ್ಯವೋ ಅಥವಾ ಮುಂದಿನ ಭೀಕರ ಅಧ್ಯಾಯವೋ ನಿರ್ಧರಿಸಲಿದೆ. ಜಿಬಿಯು-57 ಬಾಂಬ್ ಮತ್ತು B-2 ಬಾಂಬರ್ಗಳ ಸೈನಿಕ ತಂತ್ರಜ್ಞಾನ ಇಡೀ ಪ್ರದೇಶದ ಭವಿಷ್ಯವನ್ನೇ ಪರಿವರ್ತಿಸಬಹುದು. ಅಂತಿಮವಾಗಿ, ಈ ಘಟ್ಟದಲ್ಲಿ ಇಸ್ರೇಲ್ ಅಮೆರಿಕದ ಬೆಂಬಲವನ್ನು ಅವಶ್ಯಕವೆಂದಿರುವುದು ಯುದ್ಧದ ಗಂಭೀರತೆಯನ್ನು ತೋರಿಸುತ್ತದೆ. B-2 bomber ಮತ್ತು ಜಿಬಿಯು-57 ಇತಿಹಾಸವನ್ನು ಬದಲಾಯಿಸುವ ಸ್ಥಿತಿಯಲ್ಲಿ ನಿಂತಿವೆ. ಇಡೀ ವಿಶ್ವವೇ ಬಾಯಿ ಬಿಡದೆ ಈ ಸನ್ನಿವೇಶದ ಮುಂದಿನ ಹಂತವನ್ನು ಕಾದು ನೋಡುತ್ತಿದೆ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.